ಗೀತಾ, ನೀನು
ಇಷ್ಟೊತ್ತಿನಲ್ಲಿ ಇಲ್ಲಿಗೆ ಯಾಕೆ ಬಂದೆ ಅಂತ ಆಶ್ಚರ್ಯನಾ? ನಿನಗೋಸ್ಕರ ಬಂದೆ. ನಿನ್ನ ಅನುಭವಿಸ್ಬೇಕು ಅಂತ ಆಸೆಯಿಂದ ಬಂದಿದ್ದೀನಿ. ಹಾ,
ಏನ್ ಹೇಳ್ತಾ ಇದೀಯ ಗೀತಾ?
ನಾನ್ ಗೀತಾ ಅಲ್ಲ, ರೇಖಾ.
ನೀನು ನೀನು ರೇಖಾನ?
ಹೌದು, ಗೀತಾ ಮೈ ಮೇಲೆ ಭೂತವಾಗಿ ಬಂದಿರೋ ರೇಖಾ. ಆವತ್ತು ನಿನ್ನ ಆಸೆ ತೀರ್ಸೋಕಾಗದೆ ಸತ್ತೋದೆ. ಇವತ್ತು ಅದಕ್ಕಿಂತ ಅಂದವಾದ ಶರೀರದಲ್ಲಿ ಬಂದಿದ್ದೀನಿ. ಬಾ, ಅನುಭವಿಸು ಬಾ.
ಬೇಡ, ನೀನ್ ನನ್ನ ತಂಗಿ ಇದ್ದಾಗೆ ಬೇಡ
ತಂಗಿನ? ಮನುಷ್ಯರಿಗೆ ಅಣ್ಣ ತಂಗಿನೋ ಸಂಬಂಧ ಇರುತ್ತೆ ಹೊರತು ಮೃಗಗಳಿಗೆ ಯಾವ ಸಂಬಂಧನೂ ಇರೋಲ್ಲ. ಸ್ವಲ್ಪ ಹೊತ್ತು ಮೃಗ ಅನ್ಕೊಂಡ್ರೆ ಮುಗೀತು. ಬಾ.
ಬೇಡ ಗೀತಾ.
ಎಷ್ಟು ಸಲನೋ ನಿನಗೆ ಹೇಳೋದು, ನಾನ್ ಗೀತಾ ಅಲ್ಲ ರೇಖಾ ಅಂತ. ಹಿಡ್ಕೋ ನನ್ ಕೈನ. ಬಿಚ್ಚು ನನ್ ಸೆರಗ್ನ, ಬಿಚ್ಚು. ಹೇಳು, ನನಗೂ ರಾಮಯ್ಯಂಗೂ ಏನ್ ಸಂಬಂಧ ಹೇಳು.
ಏನೂ ಇಲ್ಲ, ಏನೂ ಇಲ್ಲ.
ಏನೂ ಇಲ್ವಾ? ಮತ್ತೆ ಅವತ್ ರಾತ್ರಿ ರಾಮಯ್ಯ ನನ್ ರೂಮ್ ಹೇಗ್ ಬಂದ ಹೇಳು, ನಿಜ ಹೇಳು. ಇಲ್ದಿದ್ರೆ ನಿನ್ ರಕ್ತ ಹೇಳ್ಬಿಡ್ತೀನಿ.
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಹೇಳು.
ನಾನೇ ಕುಡ್ದ ಜ್ಞಾನದಲ್ಲಿ ನಿನ್ನ ಬಲಾತ್ಕಾರ ಮಾಡ್ಬೇಕು ಅಂತ ಅವತ್ ನಿನ್ ರೂಮಿಗೆ ಬಂದೆ. ಆಗ ನೀನ್ ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ದೆ, ನಾನ್ ಬಿಡ್ಲಿಲ್ಲ. ಅಷ್ಟೆಲ್ಲ ರಾಮಯ್ಯ ನಿನ್ ಸಹಾಯಕ್ಕೆ ಅಂತ ಓಡ್ ಬಂದ. ಅವನ್ನ ರೂಮಲ್ಲಿ ಕೂಡಾಕಿ ನಾನ್ ತಪ್ಪಿಸ್ಕೊಂಡ್ಬಿಟ್ಟೆ. ಇಷ್ಟೇ ನಡೆದಿದ್ದು, ಇಷ್ಟೇ ನಡೆದಿದ್ದು.
ಗೀತಾ, ಗೀತಾ ಬಿಟ್ಬಿಡಮ್ಮ. ಕೇಳಿದೀನೆ ರಾಕ್ಷಸಿ. ಗೀತಾ, ನಾನ್ ಗೀತಾ ಅಲ್ವೇ, ರೇಖಾ. ಈಗ ಹೇಳು, ತಪ್ಪು ನಂದ ಅವಂದ?
ಅವನೇ ಅವನು.
ಹಾಗಾದ್ರೆ ನನ್ ಯಾಕೆ ಸಾಯಿಸ್ದೆ? ಬಗಳು.
ನಾನು ಸಾಯಿಸ್ಲಿಲ್ಲ, ನಂಗೇನು ಗೊತ್ತಿಲ್ಲ.
ಗೊತ್ತಿಲ್ವಾ? ಹೇಳು, ಇಲ್ಲ ಅಂದ್ರೆ ನಿನ್ನ ನಿನ್ನ
ಹೇಳ್ತೀನಿ ಹೇಳ್ತೀನಿ, ನಂಗೇನು ಮಾಡ್ಬೇಡ. ಮತ್ತೆ ನಾವೇ ಸಾಯ್ತಿದ್ದು.
ಯಾಕೆ ಯಾಕೆ ಸಾಯಿಸಿದ್ದು?
ನೀನು ವರದಕ್ಷಿಣೆ ತರ್ಲಿಲ್ಲ ಅಂತ ನಿನ್ನ ಸಾಯಿಸ್ಬಿಟ್ರೆ ಕೈ ತುಂಬಾ ವರದಕ್ಷಿಣೆ ತರೋ ಇನ್ನೊಬ್ಬ ಸೊಸೆನ ನನ್ ಮಗನಿಗೆ ತಂದ್ಕೋಬಹುದು ಅಂತ ನಿನ್ ಮೈ ಮೇಲೆ ಸೀಮೆ ಎಣ್ಣೆ ಸುರಿದು ನಾವೇ ಸಾಯಿಸ್ಬಿಟ್ರು.
ಹೇಳು.
ನಿಮ್ ಬಾಯಿಂದ ಈ ನಿಜ ಹೇಳ್ಸಕ್ಕೋಸ್ಕರನೇ ಇಷ್ಟು ದಿವಸ ದೆವ್ವ ಹಿಡ್ದಾಗ ನಾನ್ ನಡ್ಸಿದ್ದು ಗೊತ್ತಾ? ಅಂದ್ರೆ ನೀನು ನಾನ್ ಸತ್ತೋದ್ ರೇಖಾ ಅಲ್ವೇ? ನಿಮ್ಮೆಲ್ರ ಸಾವನ್ನ ಕಣ್ಣಾರೆ ನೋಡಕ್ ಬಂದಿರೋ ಗೀತಾ. ವರದಕ್ಷಿಣೆ ತರ್ಲಿಲ್ಲ ಅಂತ ತುಂಬಿದ ಗರ್ಭಿಣಿನ ಸ್ವಲ್ಪ ಕೂಡ ಕನಿಕರ ಇಲ್ಲದೆ ಸುಟ್ಟು ಸಾಯಿಸಿದ್ರಿ. ನಿಮ್ಮಂಥ ರಾಕ್ಷಸರು ಈ ಭೂಮಿ ಮೇಲೆ ಇರ್ಬಾರ್ದು, ಬದುಕಿರ್ಬಾರ್ದು.
ಗೀತಾ,
ಕೇಳಿದ್ರ ಕೇಳಿದ್ರ ಇಷ್ಟು ದಿವಸ ದೇವತೆ ಅಂತ ತಿಳ್ಕೊಂಡಿದ್ದೆ ನಿಮ್ ತಾಯಿ ಮಾತನ್ನ ನೀವೇ ಕಿವಿಯಾರ ಕೇಳಿದ್ರ? ನಿಮ್ಮನ್ನೇ ದೇವ್ರು ಅಂತ ನಂಬ್ಕೊಂಡು ತನ್ನ ಸರ್ವಸ್ವನೋ ನಿಮಗೋಸ್ಕರ ಅರ್ಪಿಸಿ ನಿಮ್ ಮಗುಗ್ ತಾಯಿ ಆಗ್ತಿದ್ದ ರೇಖಾನ ಕೇವಲ ವರದಕ್ಷಿಣೆ ಕೊಡ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ಈ ಮೂರ್ ಜನನು ಅವಳನ್ನ ಅನ್ಯಾಯವಾಗಿ ಸುಟ್ಟು ಹಾಕ್ಬಿಟ್ರು. ವರದಕ್ಷಿಣೆ ಹೆಸರಲ್ಲಿ ಸೊಸೆಯರ್ನ ಬಲಿ ತಗೊಳ್ಳೋ ಈ ಮಾನವ ಪಿಶಾಚಿಗಳನ್ನ ಏನ್ ಮಾಡ್ಬೇಕು ಅನ್ನೋದನ್ನ ನೀವೇ ತೀರ್ಮಾನ ಮಾಡಿ. ಹಾ,
ನೋಡ್ತಿದೀರಾ ನಾ ಹೇಳೋದು?
ಇನ್ನು ಏನಿದೆ? ನಿನ್ ಬಾಯಿಂದ ನೀನೇ ರೇಖಾನ ಸಾಯಿಸ್ದೆ ಅಂತ ಒಪ್ಕೊಂಡಿದ್ದು ನಿಜ ಅಲ್ಲ ಅಂತ ಹೇಳ್ತೀಯಾ? ತಾಯಿ ಆಗ್ತಿದ್ದ ಒಂದು ತುಂಬಿದ ಜೀವನ ಸಜೀವವಾಗಿ ಸುಟ್ಟಾಕಿರೋ ನಿಂದು ಒಂದು ತಾಯಿ ಹೃದಯ ಅಂತ ಹೇಳ್ತೀಯ? ಛೇ!
ನಾವಿಷ್ಟೆಲ್ಲ ಮಾಡಿದ್ದು ನಿನ್ನ ಸುಖ ಸಂತೋಷಕ್ಕೋಸ್ಕರ ತಾನೆಪ್ಪ.
ಮಗನ ಸುಖ ಸೊಸೆ ತರೋ ಹಣದಲ್ಲಿರಲ್ಲಪ್ಪ, ಅವಳ ಗುಣದಲ್ಲಿರುತ್ತೆ. ಇದನ್ನು ತಿಳ್ಕೊಳ್ದೇ ಇರೋ ನಿಮ್ಮಂಥ ತಂದೆ ತಾಯಿಗಳು ಮನುಷ್ಯತ್ವನೇ ಕಳ್ಕೊಂಡು ರಾಕ್ಷಸರಾಗ್ತಾರೆ. ನಿಮಗ್ ಮಗನಾಗಿ ಹುಟ್ಟಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂದ್ರೆ ಇರೋದೊಂದೇ ದಾರಿ. ನಿಮ್ಮನ್ನ ಪೊಲೀಸ್ ಹಿಡ್ಕೊಡ್ತೀನಿ, ನಿಮ್ಮೆಲ್ಲರ ಕುತ್ತಿಗೆಗೂ ನೇಣು ಹಾಕ ಹಾಕಿಸ್ತೀನಿ. ಏನಪ್ಪ?
ಏನೋ ನಮ್ಮನ್ನೆಲ್ಲ ಪೊಲೀಸ್ ಹಿಡ್ಕೊಡ್ತೀಯಾ? ನಮಗೆಲ್ಲ ನೇಣು ಹಾಕಿಸ್ತೀಯಾ?
ಅಮ್ಮ ಜಗನ್ಮಾತೆ, ಸರ್ವಮಂಗಳೇ, ಕಾಳಿ ಮಾತೆ, ಇಂಥ ಘೋರ ನಿನ್ ಕಣ್ಮುಂದೆ ನಡೀತಾ ಇದ್ರು ಕಂಡು ಕಾಣದಂತೆ ಕಲ್ಲಾಗಿದೀಯಾ? ಅಣು ರೇಣು ದೃಢ ಕಾಷ್ಟದಲ್ಲಿ ನೀನಿದೀಯಾ ಅಂತ ನಂಬಿರೋ ಭಕ್ತರಿಗೆ ನೀನಿಲ್ಲ ಅಂತ ನಿರೂಪಿಸ್ತಿದೀಯಾ? ಮಾತಾಡು. ನೀನು ದುರ್ಗಿನ? ನೀನು ಭದ್ರಕಾಳಿನ? ಅನ್ಯಾಯ ನಡೆಸ್ತಾ ಇದ್ದ ಮೇಲೆ ನಿನ್ನ ಕೈಗಳಲ್ಲಿ ಅಷ್ಟೊಂದು ಆಯುಧಗಳೇಕೆ? ಅನೀತಿನ ಅಂತ್ಯಗೊಳಿಸ್ತಾ ಇದ್ಮೇಲೆ ಅಷ್ಟೊಂದು ಕೈಗಳು ಯಾಕೆ? ನೀನು ಸಾಮಾನ್ಯ ಹೆಣ್ಣೆ ಆದ್ರೆ ಬಳೆ ತೊಟ್ಕೊಳಕ್ ನಿಂಗೆ ಎರಡು ಕೈಗಳು ಸಾಲ್ದೇನಮ್ಮ? ರಾಕ್ಷಸರನ್ನ ಸಂಹಾರ ಮಾಡ್ದೆ ಅಂತ ತೋರಿಸ್ಕೊಳಕ್ಕೆ ಅವ್ರ ತಲೆನ ಕೈ ಹಿಡ್ಕೊಂಡು ತಿರುಗ್ತಿದ್ರೆ ಏನ್ ಬಂತು? ನಿನಗ್ ಧೈರ್ಯ ಇದ್ರೆ ಈ ಭೂಲೋಕಕ್ ಬಂದು ಬಡ ಕುಟುಂಬದಲ್ಲಿ ಹೆಣ್ಣು ಮಗಳಾಗಿ ಹುಟ್ಟಿ ವರದಕ್ಷಿಣೆ ಇಲ್ದೆ ಅತ್ತೆ ಮನೆ ಹೊಸಲಲ್ಲಿ ಕಾಲಿಡು. ಆವಾಗ ಗೊತ್ತಾಗುತ್ತೆ ನಿಂಗೆ ಹೆಣ್ಣಿನ ಬವಣೆ ಏನು ಅಂತ. ನೀನೇ ಶಕ್ತಿ ಸ್ವರೂಪಿಣಿ ಆಗಿದ್ರೆ, ಹೆಣ್ಣು ಮಕ್ಕಳ ಹಿತೈಷಿಣಿ ನೀನೇ ಆಗಿದ್ರೆ, ಈ ವರದಕ್ಷಿಣೆ ರಾಕ್ಷಸರನ್ನ ಸಂಹಾರ ಮಾಡೋಕೆ ನನಗೆ ಶಕ್ತಿ ಕೊಡು. ನನ್ನಲ್ಲಿ ಪ್ರವೇಶ ಮಾಡು, ನನ್ನನ್ನ ಭದ್ರಕಾಳಿ ಪ್ರತಿರೂಪ ಮಾಡು. ಏನೇ ಚಿರಾಲಿ, ದೆವ್ವ ಭೂತ ಅಂತ ನಮ್ಮನ್ನ ಹೆದರಿಸ್ತೀಯ ನೀನು? ನಿನ್ನ
ಇದೇನ್ ಮನೆಯೆಲ್ಲ ನಿಶಬ್ದವಾಗಿದೆಯಲ್ಲ ಮಲ್ಲು? ಇದೇನಿದು ರಕ್ತ ಕರ್ಕೊಂಡ್ಬಿಟ್ಟಿದ್ದಾಳಲ್ಲ ಮಲ್ಲು?
ನಾನೇನು ಮಾಡ್ಬೇಡ ಗೀತಾ, ನನ್ನೇನು ಮಾಡ್ಬೇಡ, ಬಿಟ್ಬಿಡು. ಅಯ್ಯೋ ಅಯ್ಯೋ, ನಾನೇನು ಮಾಡ್ಬೇಡ, ನಾನೇನು ಮಾಡ್ಬೇಡ, ಬಿಟ್ಬಿಡಪ್ಪ ಗೀತಾ, ಬಿಟ್ಬಿಡಪ್ಪ. ನಾನೇನು ತಪ್ಪು ಮಾಡಿಲ್ಲ, ನಾನೇನು ಮಾಡಿಲ್ಲ.
ಅಯ್ಯೋ ಗೀತಾ, ಗೀತಾ,
ಬೇಡ.
ಅಕ್ಕ, ಅಕ್ಕ, ಹಾ ಅಕ್ಕ, ಏನಾಯ್ತು? ಯಾಕೆ ಹೀಗೆ ಮಲ್ಕೊಂಡಿದ್ಯಾ ಅಕ್ಕ? ಹಾ, ಇದೇನಿದು ರಕ್ತ? ಅಕ್ಕ, ಬಾವಾ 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 ಬಾವಾ, ಅಯ್ಯೋ. ಹಾ ಬೇಡ ಬೇಡ, ನನ್ನ ಕೊಲ್ಬೇಡ, ಬೇಡ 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 ಬೇಡ. ಆ ಆ ಆ.
ಬೇಡ, ಸಾಯಿಸ್ಬೇಡ.
ಮನುಷ್ಯ ರೂಪದ ರಾಕ್ಷಸನಾಗಿರೋ ನೀನೇ ಸಾಯೋದಕ್ಕಿಷ್ಟು ಭಯ ಪಟ್ರೆ, ನೀನು ಕರುಣೆ ಇಲ್ಲದೆ ಜೀವಂತವಾಗಿ ಸುಟ್ಟಾಕಿದ ಆ ಗರ್ಭಿಣಿ ಹುಡುಗಿ ರೇಖಾ ಇನ್ನೆಷ್ಟು ಭಯ ಪಟ್ಟಿರ್ಬೇಕು. ಅವಳ ಕೂಗು, ಅವಳ ನೋವು ಈಗ ನಿನಗೂ ಅರ್ಥ ಆಗ್ಬೇಕು.
ಬೇಡ, ಸಾಯಿಸ್ಬೇಡ, ನನ್ನ ಬಿಟ್ಬಿಡು.
ನಾನ್ ಮಾಡಿದ್ದು ಕೊಲೆ ಅಲ್ಲ, ರಾಕ್ಷಸರ ಸಂಹಾರ. ಕೇವಲ ವರದಕ್ಷಿಣೆ ತರ್ಲಿಲ್ಲ ಅನ್ನೋ ಕಾರಣದಿಂದ ಅಬಲೆ ರೇಖಾನ ಜೀವಂತವಾಗಿ ಸುಟ್ಟು ಸಾಯಿಸಿದ್ರು. ಕರುಳ ಸಂಬಂಧ ಅನ್ನೋ ಕನಿಕರನೂ ಇಲ್ಲದೆ ಅಮಾನುಷವಾಗಿ ನನ್ನ ಗಂಡನ್ನ ಸಾಯಿಸಿದ್ರು your honour, ನನ್ನ ಗಂಡನ್ನ ಸಾಯಿಸಿದ್ರು. ಇದೇ ಕುರ್ಚಿಲ್ ಕೂತ್ಕೊಂಡು ನೀವು ಕೆಲವು ತಿಂಗಳ ಹಿಂದೆ ರೇಖಾ ಕೊಲೆನ ಆಕಸ್ಮಿಕ ಅಂತ ತೀರ್ಮಾನ ಮಾಡಿ ಕೊಲೆಗಾರರನ್ನ ನಿರಪರಾಧಿಗಳನ್ನಾಗಿ ಮಾಡಿದ್ರಿ. ಅದ್ರ ಪ್ರತಿಫಲ ಏನು ಅಂತ ನಿಮಗ್ ಗೊತ್ತೇ your honour? ನಾನು ವಿಧವೆ ಆಗ್ಬೇಕಾಗ್ ಬಂತು your honour, ವಿಧವೆ ಆಗ್ಬೇಕಾಗ್ ಬಂತು. ಈಗ ಹೇಳಿ, ನನ್ನ ಹಣೆ ಕುಂಕುಮ ಅಳಿಸಿದ ಕೈಗಳಲ್ಲಿ, ನನ್ನ ಮಾಂಗಲ್ಯ ಕಿತ್ತಾಕಿದ ಅಪರಾಧದಲ್ಲಿ ನಿಮಗೂ ಪಾಲಿಲ್ವಾ ಹೇಳಿ? ನೀವ್ ಹೇಳಕ್ಕಾಗಲ್ಲ your honour, ನೀವ್ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಲಂಚ ಅನ್ನೋ ಭೂತ ಅಧಿಕಾರಿಗಳನ್ನ ಆಕ್ರಮಿಸಿ ನ್ಯಾಯದ ಕಣ್ಣನ್ನ ಮುಚ್ಚಿಬಿಟ್ಟಿದೆ. ನಿಮ್ಮ ಕಾನೂನು ಕಟ್ಟಳೆಗಳೇ ನಿಮ್ಮ ಕೈಗಳನ್ನ ಕಟ್ಟಾಕಿದೆ your honour.
ಕಾನೂನು ಕಟ್ಟಳೆಗಳನ್ನು ಬರೆದಿರೋರು ನಿನಗಿಂತ ಹಿರಿಯರು ಅನ್ನೋದನ್ನ ಮರಿಬೇಡಮ್ಮ.
ಹೇಗ್ ಮರೀಲಿ your honour? ಆದಿ ಕಾಲದಿಂದ ಇಂದಿನವರೆಗೂ ಹೆಣ್ಣಿನ ಶೋಷಣೆ ಮಾಡ್ತಿರೋ ಗಂಡಸರ ಅಧಿಕಾರ ದಬ್ಬಾಳಿಕೆನ ಪುಟಗಟ್ಟಲೆ ಅಚ್ಚಾಕಿರೋ ಕಾನೂನೇ ನಮ್ ದೇಶ ಆಳ್ತಿದೆ ಅನ್ನೋದನ್ನ ನೀವು ಮರಿಬೇಡಿ.
ಬದಲಾಯಿಸಿ ಬರ್ದಿರೋ ಕಾನೂನ್ನ ನೀನಿನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಈಗ ಗಂಡು ಹೆಣ್ಣಿಗೆ ಸಮಾನ ಹಕ್ಕನ್ನು ಕಲ್ಪಿಸಿದೆ.
ಎಲ್ಲಿದೆ ಆ ಹಕ್ಕು? ಕೇವಲ ಪೇಪರ್ನಲ್ಲೂ ಪುಸ್ತಕದಲ್ಲೂ ದೊಡ್ಡ ದೊಡ್ಡದಾಗಿ ಅಚ್ಚು ಹಾಕಿದೆಯಾ ಹೊರತು ಕಾರ್ಯತಃ ಏನ್ ಮಾಡಿದೆ ಹೇಳಿ? ಕೇವಲ ಒಂದು ವರ್ಷದಲ್ಲಿ ಸಾವಿರಾರು ಅಬಲೆಯರು ನಮ್ಮ ದೇಶದ ಅನೇಕ ಊರುಗಳಲ್ಲಿ ವರದಕ್ಷಿಣೆಗೆ ಆಹುತಿಯಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಎಷ್ಟೋ ಜನ ಅಪರಾಧಿಗಳು ತಲೆ ಎತ್ತಿ ಮೆರೀತಾ ಇದ್ದಾರೆ. ಅವರಿಗೆ ನಿಮ್ಮ ಕಾನೂನು ಏನು ಶಿಕ್ಷೆ ವಿಧಿಸಿದೆ ನೀವೇ ಹೇಳಿ, ಹೇಳಿ.
ನಿಮ್ಮ ಮಗನ ಸರಿಸಮವಾಗಿ ನಿಮ್ಮ ಮಗಳಿಗೂ ಆಸ್ತಿ ಹಂಚಿದ್ದೀರಾ? ನಿಮ್ಮ ಮಗನಿಗೆ ವರದಕ್ಷಿಣೆ ತಗೊಳ್ದೆ ಮದುವೆ ಮಾಡಿದ್ದೀರಾ? ಎದೆ ಮುಟ್ಕೊಂಡು ಹೇಳಿ. Come on, answer me, answer me.
It is too much. Take her away.
ನಿಮ್ ಕೈಯಲ್ಲಾಗೋದಿಷ್ಟೇ your honour, ನಿಮ್ ಕೈಲಾಗೋದಿಷ್ಟೇ. ನನ್ನನ್ನು ಹಿಡಿದು ಗಲ್ಲಗಂಬಕ್ಕೆ ಹಾಕ್ಬೋದು, ಆದ್ರೆ ನನ್ನ ಆರ್ತನಾದ ಈ ನ್ಯಾಯಾಲಯದಲ್ಲಿ ಪ್ರತಿಧ್ವನಿಸುತ್ತೆ. ಎಂದಾದ್ರೂ ಒಂದಿನ ಖಂಡಿತ ನನ್ನ ಕೂಗಿಗೆ ಉತ್ತರ ಕೊಡೋ ಕಂಠ ಈ ನ್ಯಾಯಾಲಯದಲ್ಲಿ ಹುಟ್ಟುತ್ತೆ your honour, ಖಂಡಿತ ಹುಟ್ಟುತ್ತೆ. ಬಿಡಿ ಬಿಡಿ ನನ್ನ. ಕೇಳಿದ್ರ your honour, ಕೇಳಿದ್ರ? ಹಿಂದೆ ಇಲ್ಲೇ ಈ ಕ್ಷಣದಲ್ಲೇ ನನ್ನ ಕೂಗಿಗೆ ಪ್ರತಿಧ್ವನಿ ಕೇಳಿಸ್ತಾ ಇದೆ. ಈ ಚಪ್ಪಾಳೆ ತಟ್ಟಿದ್ದು ಈ ಚಿಕ್ಕ ಹುಡುಗಿ ಎರಡು ಕೈಗಳು ಮಾತ್ರ ಅಲ್ಲ your honour, ನಾಳಿನ ಸ್ತ್ರೀ ಕುಲದ ಸಹಸ್ರಾರು ಕೈಗಳ ಪ್ರತಿಧ್ವನಿಗೆ ನಾಂದಿ. ವರದಕ್ಷಿಣೆ ಪಿಶಾಚಿ ಜೊತೆ ಹೋರಾಟಕ್ಕೆ ಸಿದ್ಧವಾಗಿರೋ ಈ ಚಿಕ್ಕ ಹುಡುಗಿಯ ಮುಂದಿನ ಭವಿಷ್ಯತ್ತಿಗಾಗಿ ನಿಮ್ಮೆಲ್ರನ್ನ ಕೈ ಮುಗಿದು ಕೇಳ್ಕೊತಿದ್ದೀನಿ. ಇಂಥ ಹೆಣ್ಮಕ್ಳು ಕೋರ್ಟಿಗೆ ಬರೋ ಅವಕಾಶನ ಕಲ್ಪಿಸ್ಬೇಡಿ. ದಯವಿಟ್ಟು ಈ ವರದಕ್ಷಿಣೆ ಪಿಡುಗನ್ನ ಸಂಹಾರ ಮಾಡಿ, ಸಂಹಾರ ಮಾಡಿ.